Comfortably.
Upturn face.
ವಿಶ್ವದ ಗಮನ ಸೆಳೆದಿರುವ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ದಿನವಾದ ಇಂದು ದೇಶ ವಿದೇಶಗಳಲ್ಲೂ ಯೋಗ ದಿನ ಆಚರಿಸಿ ಎಲ್ಲರ ಗಮನ ಸೆಳೆದರು. ಒಂದೊಂದು ಕಡೆ ಒಂದೊಂದು ಪ್ರದೇಶದಲ್ಲಿ ವಿಭಿನ್ನ ಸ್ಥಳಗಳಲ್ಲಿ ಯೋಗ ಆಚರಿಸಿ ವಿಶ್ವಗುರು ಭಾರತಕ್ಕೆ ನಮಿಸಿದರು. ಚಿಕ್ಕಬಳ್ಳಾಪುರ ನಗರದ ಉತ್ತರ ಭಾಗದಲ್ಲಿ ನಿರ್ಮಿಸಿರುವ ಇಶಾ ಫೌಂಡೇಶನ್ ಅತಿ ಎತ್ತರದ ಶಿವ ಆದಿಯೋಗಿ ಪುಣ್ಯ ಸ್ಥಳದಲ್ಲಿ ಯೋಧರು ಯೋಗ ಮಾಡುವ ಮೂಲಕ ಗಮನ ಸೆಳೆದರು. ಇಂದಿನ ವಿಶ್ವ ಯೋಗ ದಿನವನ್ನು ಇಶಾ ನೆಲೆಸಿದ ಸ್ಥಳದಲ್ಲಿ ಮಾಡಿದ್ದಕ್ಕೆ ನಮಗೆ ಅತೀವ ಸಂತೋಷ ಆಗಿದೆ. ದೇಹ ಮತ್ತು ಮನಸ್ಸು ಒಂದು ಮಾಡುವ ಯೋಗ ದೇಶ ಮಾತ್ರವಲ್ಲ, ವಿಶ್ವದ ಎಲ್ಲ ಕಡೆ ಪಸರಿಸಲಿ, ಎಲ್ಲರೂ ಆರೋಗ್ಯವಂತರಾಗಿರಲಿ ಎಂದು ಭಕ್ತರು ಆಶಿಸಿದರು.
ಇವತ್ತು ಒಂದು ಬಹಳ ಮಹತ್ವದ ದಿನ, ಇಂಟರ್ನ್ಯಾಷನಲ್ ಯೋಗ ಡೇ ಅಂತ ಮಹತ್ವದ ದಿನದಲ್ಲಿ ನಾವು ಇಲ್ಲಿ ಆದಿಯೋಗಿ ಈಶಾ ಫೌಂಡೇಶನ್ ಸನ್ನಿಧಿಯಲ್ಲಿ, ಸದ್ಗುರು ಸನ್ನಿಧಿಯಲ್ಲಿ ಇದನ್ನು ಪಾಲ್ಗೊಂಡ್ವೆ. ಈ ಲೊಕೇಶನ್ ಇದೇ ಒಂದು ಅದ್ಭುತ. ಇದರಲ್ಲಿ ನಾವು ಈ ಯೋಗ ಮಾಡಿದ್ದು ಎಕ್ಸ್ಪೀರಿಯನ್ಸ್ ಇನ್ನೂ ಅದ್ಭುತವಾಗಿದೆ.
ಕ್ಯಾಮರಾಮ್ಯಾನ್ ಅಂಬರೀಶ್ ಜೊತೆ KS Narayanaswamy, news TV, Chikkaballapur.